ಪ್ರಥಮ ಆದ್ಯತೆ ಇದೆ. ಆನ್ಲೈನ್ ಬುಕಿಂಗ್ ವ್ಯವಸ್ಥೆ.
ತಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಕಾರ್ಯಕ್ರಮಗಳು ಸರ್ಕಾರದ ವತಿಯಿಂದ ಬರುತ್ತೆ. ನೀವು ಜನರಿಗೆ ಸಹಾಯ ಆದಂಗೆ ನೀವು ನಿಜವಾಗ್ಲೂ ಅನುಷ್ಠಾನಕ್ಕೆ ತರ್ತೀರಿ ಅಂತ ನಂಬಿಕೆ ಜಲಮಂಡಳಿಯ ಎಲ್ಲ ಅಧಿಕಾರಿಗಳ ಮೇಲೆ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ.
ಬೆಂಗಳೂರಿಗೆ ಬಂದಿರಲಿಲ್ಲ. ಆದರೂ ಉಪಮುಖ್ಯಮಂತ್ರಿಗಳು ಮತ್ತು BWSSB chairman ಅವರ ಮುಂಜಾಗ್ರತೆಯಿಂದ ಎಲ್ಲೂ ಕೂಡ ತೊಂದರೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ಕಾವೇರಿ ನೀರನ್ನು.
ಭೂಮಿಗೆ ಎಷ್ಟು ಬೇಕೋ ಬೇಕು. ಸೊ ಅದಕ್ಕೆ ನಾನು ಬಂದ ತಕ್ಷಣನೇ ಲೆಕ್ಕಾಚಾರ ಹಾಕಿ ಇನ್ನೊಂದು 6 TMC ನೀರಿತ್ತು, ಹಾಕದೆ ಒಂದು ಸೈನು BWSSB ಕೊಟ್ಬಿಡೋಣ ನೀರ್ನ, ಮುಂದಕ್ಕೆ ಯಾರು ಬಂದು ಏನೇನ್ ಮಾಡ್ತಾರೋ ಇನ್ನೆಲ್ಲರಿಗೆ ತಗೊಂಡೋಗಿ ಉಪಯೋಗ ಮಾಡ್ತಾರೆ, ನಮ್ಮೂರ್ ಕೊಟ್ಬಿಡಿ, ನಮ್ ಕೆರೆ ತುಂಬ್ಸಕ್ ಕೊಟ್ಬಿಡಿ, ಅದ್ ಕೊಟ್ಬಿಡಿ, ಇದ್ ಕೊಟ್ಬಿಡಿ ಅಂತ ಬಂದ್ಬಿಡ್ತಾರೆ ಅಂತೇಳಿ ನಾನು ಸುರೇಶು ನಾವೆಲ್ಲ ಕೂತ್ಕೊಂಡು ಮಾತಾಡ್ಬಿಟ್ಟು ಕೊಟ್ಬಿಡೆ 6 TMC ನೀರನ್ನ. ಸೊ ಅದು ಈಗ ಬಹಳ ಶುದ್ಧವಾಗಿ ನಡೀತಾ ಇದೆ. ಮುಂದಕ್ಕೆ 6ನೇ ಸ್ಟೇಜ್ ಕೂಡ ಈಗಾಗಲೇ ನಾವು ಯಾವ ರೀತಿ ನೀರು ತರಬೇಕು ಏನು ಅಂತ ಹೇಳಿ ನಾವು ಆಲೋಚನೆಯನ್ನ ಕೂಡ ನಾವು ಮಾಡ್ತಾ ಇದೀವಿ. ಈಗ ನಿಮ್ಗೆ ಸಾಲ, ನಿಮ್ಗೆ ಬೆಲೆ ಜಾಸ್ತಿ ಆದ್ಮೇಲೆ ಎಲ್ಲ ಬ್ಯಾಂಕ್ ಅವರು ಬರ್ತಾವ್ರೆ, ನಾವು ಕೊಡ್ತೀವಿ, ನಾವು ಕೊಡ್ತೀವಿ, ನಾವು ಕೊಡ್ತೀವಿ ಅಂತ. ನಮ್ಮ ರಿಜ್ವಾನ್ ಅವ್ರು ಹೇಳ್ದಂಗೆ ಕುಡಿಯೋ ನೀರ್ ಜೊತೆಗೆ ಒಳಚರಂಡಿ ಇದೆಯಲ್ಲ, ಅದು ಬಹಳ ಶುದ್ಧವಾಗಿ ಕೂಡ ತಾವು ಬಹಳ ದೊಡ್ಡ ಕೆಲಸ ಮಾಡ್ತಾ ಇದ್ದೀರಿ. ಈ ಒಂದು ದೊಡ್ಡ ಕಾರ್ಯಕ್ರಮ ಇದೇನು ನೀವು ನಾವು ಇವತ್ತು ಈ ಸಂಚಾರಿ ಸರಳ ಕಾವೇರಿ ಸಂಚಾರಿ ಕಾವೇರಿ ಯೋಜನೆ ಇದೇನು ಸಣ್ಣದಲ್ಲ. ಹೋದ ವರ್ಷ ಬಹಳ ದೊಡ್ಡ ಭೀಕರವಾದಂತ ಬರಗಾಲದಲ್ಲಿ ಬಹಳ ಚೆನ್ನಾಗಿ ಮ್ಯಾನೇಜ್ಮೆಂಟ್ ಮಾಡಿದ್ವಿ. ನಾನು ಮಧ್ಯೆ ಹೋಗಿ ಕೆಲವು 2-3 ದೊಡ್ಡ ಜಾಗದಿಂದ ನಿಂತ್ಕೊಂಡು ಕೆರೆಗಳು ನೋಡಿದೆ. ನಮ್ ಕನಕಪುರಕ್ಕೆ ಹೋಗ್ಬೇಕಾದ್ರೆ ನಿಂತ್ಕೊಂಡು ಆ ಕೋಡೆ ಇದ್ರ ಮೇಲೆ ಆ ಪ್ರೆಸ್ಟೀಜ್ ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ನೋಡಿದೆ. ಒಂದ್ 3-4 ಕೆರೆ ಎಲ್ಲ ಒಂಚೂರು ಬತ್ತೋಗಿತ್ತು, ಒಂದೆಲ್ಲ ನೀರೇ ನಿಂತೋಗಿತ್ತು. ಈಗ ಆದಷ್ಟು ಆ ಕೆರೆಗಳಿಗೆ ಯಾವ ರೀತಿ ನಾವು ತುಂಬೋದು, ನೀರಿಗೆ ಯಾವ ರೀತಿ ನಾವು ಹೊರಗಡೆ ನೀರನ್ನ ಯಾವ ರೀತಿ ಹೊರಗಡೆ ಎಲ್ಲೂ ವೇಸ್ಟ್ ಆಗಿ ಹೋಗ್ದಂಗೆ ನೀರುಗಳನ್ನ ತುಂಬಲಿಕ್ಕೆ, ಅಂತರ್ಜಲವನ್ನ ಹೆಚ್ಚಿಸ್ಲಿಕ್ಕೆ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯನೂ ಕೂಡ ಅದನ್ನು ನಾನು ಅಲ್ಲೇ ನಮ್ಮ ಕಾರ್ಪೊರೇಷನ್ ಪ್ಲಾನ್ ಸ್ಯಾಂಕ್ಷನ್ ಮಾಡೋಂಥ ಅಧಿಕಾರಿ ಮೊನ್ನೆ ತಾನೇ ಲೇಕ್ ಡೆವಲಪ್ಮೆಂಟ್ ಅಥಾರಿಟಿ ಮೀಟಿಂಗು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಅದು ಕೂಡ ಮೀಟಿಂಗ್ ಕೂಡ ನಾವು ಮಾಡಿದ್ದೇವೆ. ಸೊ ಅದೆಲ್ಲ ಕೂಡ ಯಾವ ರೀತಿ ಮಾಡಬೇಕು. ಆಮೇಲೆ ಈ ನಮ್ಮ ಬೆಂಗಳೂರು ಪಕ್ಕದಲ್ಲಿ ಸೀವೇಜ್ ಲೈನ್ ಹೋಗುವಾಗ ಎಲ್ಲ ಕಡೆನೂ ಕೂಡ ಇದು ಮುಂದಕ್ಕೆ ಜಾಸ್ತಿ ಯಾರು ಕಸ ಹಾಕದೆ, ಆ ಕಸದ ಒಂದು ದೊಡ್ಡ ಮಾಫಿಯಾ. ಈ 4 ವರ್ಷದಿಂದ ನಮಗೆ ಕೆಲಸ ಮಾಡಕ್ಕೆ ಬಿಡ್ತಿರ್ಲಿಲ್ಲ, ಎಲ್ಲ ಕೋರ್ಟ್ಗೆ ಹೋಗ್ಬಿಟ್ಟು ನಿಲ್ಸಿದ್ರು. ಏನು ಒಂದೇ ರೂಮಲ್ಲಿ ಕೂತ್ಕೊಂಡು ಎಲ್ಲ ಹಾಕೊಂಡ್ಬಿಟ್ಟಿದ್ರು. ಸಿಒಡಿಗೆ ಹಾಕೊಂಡು ಇದು ರಿಜಿಸ್ಟರ್ ಮಾಡಿದ ತಕ್ಷಣ, ಆನ್ಲೈನ್ ಅಲ್ಲಿ ರಿಜಿಸ್ಟರ್ ಮಾಡಿದ ತಕ್ಷಣ 24 ಗಂಟೆಯಲ್ಲಿ ಆ ಎಲ್ಲಿ ನೀರು ಬೇಕೋ ಆ ನೀರನ್ನ ಕೊಡುವಂತ 250 ಶುರು ಮಾಡಿದೀವಿ. ಇನ್ನು 250 ಮುಂದಕ್ಕೂ ಮಾಡ್ತೇವೆ. ಸೊ ಇಡೀ ದೇಶದಲ್ಲೇ ಒಂದು ಮಾದರಿಯಾದಂತ ಕೆಲಸ ಬೆಂಗಳೂರಿನ ನೀರು ಸರಬರಾಜು ಮತ್ತು ಒಳಚರಂಡಿ ಮಾಡಿದೆ. ಅದಕ್ಕೆ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಎಲ್ಲ ಸಿಬ್ಬಂದಿಯವರಿಗೆ, ನಮ್ಮ ಅಧ್ಯಕ್ಷರಿಗೆ ಒಂದ್ಸಿ ಶುಭ ಹಾರೈಕೆ.
नयनं मधुरं हसितं मधुरं हृदयं मधुरं गमनं मधुरं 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 नयनं मधुरं हसितं मधुरं हृदयं मधुरं गमनं मधुरं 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 नयनं मधुरं हसितं मधुरं हृदयं मधुरं।